ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮಳೆಯ ರಣಾರ್ಭಟ ಮುಂದುವರಿತಾ ಇದೆ. ಕಳೆದ ರಾತ್ರಿ ಬಿಟ್ಟು ಬಿಡದೆ ಮಳೆರಾಯ ಕಾಟವನ್ನು ಕೊಟ್ಟಿದ್ದಾನೆ. HALನಲ್ಲಿ 34.3 ಮಿಲಿಮೀಟರ್ ದಾಖಲೆಯ ಮಳೆಯಾಗಿದೆ. ಬೆಂಗಳೂರು ನಗರದಲ್ಲಿ 27.8 ಮಿಲಿಮೀಟರ್ ಮಳೆಯಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ 23.5 ಮಿಲಿಮೀಟರ್ ವರುಣ. ಈ ಕಡೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ 12.7 ಮಿಲಿಮೀಟರ್ ಮಳೆಯಾಗಿದೆ. ರಾಜ್ಯದಲ್ಲಿ ಮುಂದಿನ 3 ದಿನಗಳ ಕಾಲ ಮಳೆಯ ಮುನ್ಸೂಚನೆಯನ್ನು ಕೂಡ ಕೊಟ್ಟಿದೆ ಹವಾಮಾನ ಇಲಾಖೆ. ರಾಜ್ಯದಲ್ಲಿ ಈಗಾಗಲೇ ಹಲವು ಕಡೆ ಮಹಾಮಳೆ ಸುರಿತಾ ಇದೆ. ಇತ್ತ ಬೆಂಗಳೂರಿಗೂ ಕೂಡ ಮಳೆ ಕಾಟ ತಪ್ಪಿದ್ದಲ್ಲ. ವಾಹನ ಸವಾರರು ನಿತ್ಯವೂ ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಮಟ್ಟಿಗೆ ಅಲ್ಲಿ ಮಳೆ ಆಗ್ತಾ ಇದೆ. ಅಲ್ಲಲ್ಲಿ ವಾಹನಗಳು ಕೆಟ್ಟು ನಿಂತಿದೆ. ಮತ್ತೊಂದು ಬದಿಯಲ್ಲಿ ಮಳೆಯ ಆರ್ಭಟಕ್ಕೆ ಇದ್ದಕ್ಕಿದ್ದಂತೆ ಮರಗಳು ಕುಸಿದು ಬೀಳ್ತಾ ಇದೆ. ಈ ಪರಿಣಾಮವಾಗಿ ಹಲವು ರೀತಿ ಸಮಸ್ಯೆಗಳನ್ನ ತಂದೊಡ್ದಿದೆ. ಇನ್ನು ಮಳೆ ರಣಾರ್ಭಟದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಯಾವ ರೀತಿ ಯಾವ ಭಾಗದಿಂದ ಮಳೆ ಅಪ್ಪಳಿಸ್ತಾ ಇದೆ ಅಂತ. ಈಗ ರಾಜ್ಯದಲ್ಲೂ ಕೂಡ, ಕೇವಲ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಹಲವು ಭಾಗಗಳಲ್ಲಿ ಮಳೆ ಸಿಂಚನವಾಗ್ತಾ ಇದೆ. ಹಲವು ಕಡೆ ಹಲವು ಸಮಸ್ಯೆಗಳು ಕೂಡ ತಂದೊಡ್ತಾ ಇದೆ. ಕೆಮ್ಸ್ ವಾರ್ಡ್ನಲ್ಲಿ ನೀರು ತುಂಬಿ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಇಂದು ವಾರ್ಡ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಕಿಮ್ಸ್ ಆಸ್ಪತ್ರೆಯ ಅವಾಂತರ ಇದು. ಕಿಮ್ಸ್ ವಾರ್ಡ್ನಲ್ಲಿ ನೀರು ತುಂಬಿ ರೋಗಿಗಳಿಗೆ ಹಲವು ರೀತಿ ಸಮಸ್ಯೆಗಳಾಗ್ತಾ ಇದೆ. ಇಂದು ವಾರ್ಡ್ನ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಸಿಬ್ಬಂದಿ. ಮಳೆ ನೀರಿನಿಂದ ತೊಯ್ದು ತೊಪ್ಪೆಯಾಗಿದೆ ಇಡೀ ವಾರ್ಡ್. ಬೆಡ್ ಹಾಗೂ ದಿಂಬುಗಳೆಲ್ಲವೂ ಕೂಡ ಒದ್ದೆಯಾಗಿದೆ ಹಾಗೂ ಉಪಕರಣಗಳು ಕೂಡ ಒದ್ದೆಯಾಗಿದೆ. ಹೀಗಾಗಿ ಇವತ್ತು ಕೂಡ ಕ್ಲೀನಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಮಳೆ ನೀರಿನ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಆಡಳಿತ ಮಂಡಳಿ ಹೇಳಿದೆ. ಹೀಗಾಗಿ ಕ್ಲೀನಿಂಗ್ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮಳೆಯ ಆರ್ಭಟದಿಂದಾಗಿ ಕಿಮ್ಸ್ ಆಸ್ಪತ್ರೆಯ ರೋಗಿಗಳ ಒಳಾಂಗಣ ಭಾಗ ಯಾವ ರೀತಿ ನೀರಿನಲ್ಲಿ ತೊಯ್ದು ತೊಪ್ಪೆಯಾಗಿದೆ ಅಂತ. ಅಲ್ಲಲ್ಲಿ ನೀರು ನಿಂತಿದೆ. ಅಲ್ಲಿರುವಂತಹ ಬೆಡ್ಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಒದ್ದೆಯಾಗಿತ್ತು. ಉಪಕರಣಗಳು ಕೂಡ ಒದ್ದೆಯಾಗಿ ನೀರಿನಲ್ಲಿ ತೊಯ್ದು ತೊಪ್ಪೆಯಾಗಿತ್ತು. ಹೀಗಾಗಿ ಸಿಬ್ಬಂದಿಗಳು ಎಚ್ಚರಿಕೆಯನ್ನು ವಹಿಸಿ ಈಗ ಕ್ಲೀನಿಂಗ್ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಆಡಳಿತ ಮಂಡಳಿ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದು ಕ್ಲೀನಿಂಗ್ ಮಾಡುವಂತಹ ಭರವಸೆಯನ್ನು ಕೊಟ್ಟಿದೆ.